ಹಾಯ್ ಮಾತೆರೆಗ್ಲ, Manjula love from Tulunadu ಚಾನೆಲ್ಗೆ ಮಾತೆರೆಗ್ಲ ಸ್ವಾಗತ. ಯಾನಿತ್ತೆ ರೆಡಿ ಎಂಕುಲು ರೆಡಿ ಆದಿತ್ತೆ ಮುಂಡ್ಕೂರು ಪೋಂದುಲ್ಲ. ಮುಂಡ್ಕೂರು ಪಂಡ ಇನಿ ಅಪ್ಪೆ ಮಹಮ್ಮಾಯಿ ಅಲ್ತ ಅಲ್ತರ್ದು ಮೆರವಣಿಗೆ ಹಿಡ್ದು ಬತ್ತದು ಕಟ್ಟೆಡ್ ಬತ್ತು ಕುಲ್ಲರೆ. ಅಂಚ ಅಲ್ತರ್ದು ಮೆರವಣಿಗೆ ಹಿಡ್ದು ಬರ್ರೆ ಅವಲೆ ವನಸು ಪೂರ. ಅಂಚ ಎಂಕುಲು ಡೈರೆಕ್ಟ್ ಆದ್ ಮುಂಡ್ಕೂರುಗು ಪೋವೊಂದುಲ್ಲ. ಮೂಲು ದುವಿತುಲು ಏತ್ ಶೋಕ್ ರೆಡಿ ಆತೆ. ಹಾಯ್ ಹಾಯ್ ಒನ್ನೆ ಇಯ್ಯೋ ಪೌಡರ್ ಪಾಡ್ನೆ. ಸಾನ್ನಿಧ್ಯ ಸ್ಕೂಲ್ ಪೋತಲ್ಲ, ಅಲ್ಲೇನು ಸ್ಕೂಲ್ ಕಡಪುಡಿಯ ದಾಯಿ ಪನ್ನಾಗ ಮೆರವಣಿಗೆ ಹಿಡ್ದು ಬರ್ನಾಗ ಅಲ್ಲಿಗೆ ನಡತೊಂದು ಬರ್ರೆ ಬಂಗ ಆಪುಂಡು ಬೊಕ ಅಲ್ ಕೇನುಜಲು. ಐಕ್ ಹತ್ರ ಅಲ್ಲ ಸ್ಕೂಲ್ ಪಾಡು ಪಂದ್ ಎಂಕುಲು ಬೊಕ್ಕ ಅಲ್ಲೇನು ಶಾಲೆ ಕಡಪುಡಿಯ. ಅಂಚ ನಡೆಬೋದು ಐನಾತ್ ವಿಡಿಯೋ ನಿಗಲ್ನೊಟ್ಟುಗು ಶೇರ್ ಮಲ್ಪೆ.
ಅಂಚನೆ ಎಂಕುಲು ಮುಂಡೇರ್ ಬತ್ತ್ ಮುಟ್ಟಿಯ. ಮೂಲು ಕೊಡಿಮರತ ಎದುರುಡು ಮೂಲು ಅಪ್ಪೆ ಮಹಮ್ಮಾಯಿನ್ ಕುಲ್ಲದೆರ್. ಅಂಚನೆ ಎಂಕುಲು ಬರ್ನಗ ಮೂಲು ದರ್ಶನ ಆವೊಂದಿತ್ತುಂಡು, ದರ್ಶನಲ ಮುಗಿಂಡ್. ಅಂಚ ಎಂಕುಲು ಬರ್ನಲ ಒಂತೆ ತಡ ಆದಿತ್ತುಂಡು. ಅಂಚ ಉಲಯಿ ಪೋದು ಕೈ ಮುಗಿದ್ ಬೊಕ ಮೂಲು ಪಿದಯಿ ಬತ್ತ್ ಉಂತಿಯ. ಜನಲ ಮಸ್ತ್ ಜನ ಇತ್ತೆರ್. ದಾಯೆ ಪನ್ನಗ ಮುಲ್ತುರ್ದು ಇತ್ತೆ ಮೆರವಣಿಗೆ ಪಿದಡ್ರೆ. ಅಂಚನೆ ಅಪ್ಪೆನ್ ಪಿದಯ್ಡ್ ಮಂಟಪ ಉಂಡು, ಆ ಮಂಟಪಡ್ ಕೊನೊದು ಕುಲ್ಲದೆರ್. ನನ ಈ ಒಂಜಿ ಮೆರವಣಿಗೆ ಪಿದಡ್ರೆಗ್ ಪೊರ್ತುಲ ಆಂಡ್. ಅಂಚನೆ ಮೂಲು ತೂಲೆ, ಮೂಲು S family kitchen and vlog ದಾರ್ ತಿಕ್ಕುದೆರ್. ಆರ್ ಆರ್ ಬರ್ಪೆರ್ ಪೂರೆಕ್ಲ. ಅಂಚನೆ ದಾದನ ಎಂಕ್ ತಿಕ್ಕುದಿತ್ತಿಜೆರ್, ಈ ತಿಕ್ಕಿನಿ ಈ ವಾರಡ್ದಿಂಚಿ ಆಪಿನ ಪ್ರೋಗ್ರಾಮ್ ಫಸ್ಟ್ ಟೈಮ್ ತಿಕ್ಕಿನಾರ್. ಅಂಚ ಅರ್ನೊಟ್ಟು ಚೂರು ಕ್ಲಿಪ್ ಮಲ್ತೆ ವೀಡಿಯೋ. ಅಂಚ ಅಪ್ಪೆನ್ ಮೂಲು ಮಂಟಪಡ್ ಕೊನೊದು ಕೊನೊದು ಕುಲ್ಲಾದೆರ್. ಅಂಚನೆ ಮುಲ್ತುರ್ದು ಇತ್ತೆ ಆರತಿ ಮಲ್ತುದು ನನ ಅಪ್ಪೆನ್ ಪಿದಡ್ಪ ಪಿದಡ್ರೆ.
ಅಪ್ಪೆ ಮಹಮ್ಮಾಯಿ ಕುಕ್ಕುದಡಿ ಮರತಡಿ ನಿಲೆವೂರ್ರೆ ಐತಿಹಾಸಿಕ ಪುರಾತನಡ್ ಒಂಜಿ ಕತೆನೆ ಉಂಡು. ಅಂಚನೆ ಆ ಕತೆನ್ ನಿಗಲ್ನೊಟ್ಟುಗೆ ಯಾನ್ ಈ ವಿಡಿಯೋದ ಮೂಲಕ ಶೇರ್ ಮಲ್ಪುವೆ. ಆಜಿ ಇಲ್ಲದ ಜೋಕುಲ್ನ ಗೊಬ್ಬುನು ತೂದು ತೆಲಿತೊಂದು ಬತ್ತುದು ಕಜೆ ಪುಣ್ಯದ ಮಣ್ಣುಡು ನೆಲವೂರ್ದು ತಾದಿ ತೋಜಂದಿನ ಪೊರ್ತುಗು ಉಡಲ್ದ ಭಕ್ತಿಗ್ ಒಲಿದು ಬತ್ತಿನ ಅಪ್ಪೇ ಮಹಮ್ಮಾಯಿ. ಅರ್ನ ಈ ವರ್ಷೊಡು ಆಪಿನ ಬ್ರಹ್ಮ ಕಲಶಾಭಿಷೇಕ ಬಾರಿ ಪೊರ್ಲುಡು ನೆರವೇರುಂಡು. ಅಂಚನೆ ಅಪ್ಪೆ ಮಾರಿ ಪೂಜೆದಾನಿ ಮುಂಡ್ಕೂರುರ್ದು ಪಸ್ಸಿನ ಸಚ್ಚರಿಪೇಟೆ ಮುಟ ಸತತ ಮೆರವಣಿಗೆ ಪಾದಯಾತ್ರೆಡ್ ಅಪ್ಪೆ ಗದ್ದಿಗೆಡ್ ಕುಲೊಂದು ತೂಪಿನ ಒಂಜಿ ಪೋಪಿನ ಪೊರ್ಲೇ ಬೇತೆ. ಅಂಚನೆ ಅಪ್ಪೆ ಸಚ್ಚರಿಪೇಟೆದ ಕಟ್ಟೆಡ್ ಬತ್ತುದು ಕುಲೊಂದು ಅಪ್ಪೆ ಆನಿದ ದಿನ ಬಾರಿ ಖುಷಿಟ್ ಉಪ್ಪುವೆರ್ಗೆ. ಅಂಚನೆ ಅಪ್ಪೆ ನಂಬಿನಂಚಿನ ಭಕ್ತೆರೆಗ್ ಇಂಬು ಕೊರ್ಪಿನಾರ್. ಅಂಚನೆ ಅಪ್ಪೆ ದಂಟುದು ಪೋಯಿನಾಗಲೆನ್ ಬುಡ್ತಿನ ಅಪ್ಪೆಲತ್ತ್. ಎಂಚಿನ ಅಪ್ಪೆ ಖಚಿತ ಮಹಮ್ಮಾಯಿ ಅಮ್ಮನ ಆಶೀರ್ವಾದ ಮಾತೆರೆಗ್ಲ ತಿಕ್ಕಡ್. ಈ ಒಂಜಿ ವಿಡಿಯೋ ತೂಪಿನ ಮಾತೆರೆಗ್ಲ ಅಪ್ಪೆ ಮಹಮ್ಮಾಯಿ ಎಡ್ಡೆ ಮಲ್ಪಡ್.
ಶ್ರೀ ಮಾಮಯಮ್ಮನ ದೇವರ ಪಾದವೊಂದಕ್ಕೆ ಗೋವಿಂದ ಗೋವಿಂದ. ಶ್ರೀ ಮಾಮಯಮ್ಮ ವೈದ್ಯರಂಚನೆ ಮಾತಾ ಸಹಸ್ರ ಭಕ್ತರು ಅಚ್ಚನೆ ಮಾತಾ ಇಪ್ಪನಂತರೆಗಳ ಮೆರವಣಿಗೆ ಪ್ರತಿ ಮಾತಾ ಭಕ್ತರು ಎದುರು ಕೂಡು ನರ್ತದ ಭಜನೆ ದಕ್ಕಲು ಚೆಂಡ ದಕ್ಕಲು ದೇವಿ ನಿಕಲ್ನ.
ಬಾರಿ ಲಾಯ್ಕ್, ಬಾರಿ ಲಾಯ್ಕ್.
ನಡುಟು ಅನೇಕ ಸಂಘ ಸಂಸ್ಥೆಗಳು ಪಾನೀಯದ ವ್ಯವಸ್ಥೆ ಮಂತರು ಅನೇಕ ಮಾತೆರೆಗ್ಲ ಕಜತ್ತ ಶ್ರೀ.
ಮುಟ್ಟಿಯರು ಕಟ್ಟೆಗು ಕಟ್ಟೆ ಮುಟ್ಟಿಯರು.
ಮಾಮಮ್ಮ ಪಾದರಂಬಕ್ಕೆ ಗೋವಿಂದ ಗೋವಿಂದ, ಮಾಮಯ್ಯಮ್ಮನ ಪಾದರಂಬಕ್ಕೆ ಗೋವಿಂದ ಗೋವಿಂದ, ಗೋವಿಂದ ಗೋವಿಂದ.
ಇತ್ತೆ ಇಲ್ಲ ಬತ್ತ ಇಲ್ಲ ಬರ್ನಗ ಗಂಟೆ ಆಜಿ ಕಾಲಾಂಡ್. ಮುಂಡೇರೆಡ್ದು ಏಳು ಮುಕ್ ಸಾರಿ ಮುಂಡೇರೆಡ್ದು ರಡ್ಡು ಮುಕ್ಕಾಲಿಗೆ ಪಿದಾಡ್ದಿನ ಅಪ್ಪೆ ದಂಡಿಗೆದ ಮೆರವಣಿಗೆ. ಸಚ್ಚರಿಪೇಟೆದ ಕಟ್ಟೆಗ್ ಬರ್ನಗ ಐನು ಮುಕ್ಕಾಲು ಆತುಂಡು. ಐನು ಮುಕ್ಕಾಲು ಪನ್ನಗ ರಡ್ಡ್ ಮುಕ್ಕಾಲು ಮೂಜಿ ಮುಕ್ಕಾಲು ನಾಲ್ ಮುಕ್ಕಾಲು ಐನು ಮುಕ್ಕಾಲು ಮೂಜಿ ಗಂಟೆದ ಸತತ ದಂಡಿಗೆ ಮೆರವಣಿಗೆ ಅಪ್ಪೆನ ಬಾರಿ ಪೊರ್ಲುಡಾಂಡ್. ಯಾನೆಂತು ಖಾಲಿ ಕಾರುಡೆ ಪೋಯಿನಿ. ಕಾರು ದೊಂಬುಗ್ ಒಂಚೂರು ಬೆಚ್ಚ ಬೆಚ್ಚ ಆವೊಂದಿತ್ತುಂಡು, ನಡಪುನವು ಎಂಚ ಎಂಚ ಅಂದ್ ಮಸ್ತ್ ಆವೊಂದಿತ್ತುಂಡು. ಆಂಡ ಒಂಜಿ ದಾದ ಪನ್ಪೆ ಅನ್ನಗ ಮೂಜಿ ಗಂಟೆದ ಅಪ್ಪೆನ ಒಂಜಿ ಈ ಒಂಜಿ ಮೆರವಣಿಗೆದ ಯಾತ್ರೆಡ್ ಚೂರು ಪಂಡ ಚೂರ್ಲ ಆಯಾಸನೆ ಆತುಜಿ. ಒಂಚೂರು ಕಾರ್ ಒಂಚೂರು ಉರಿಯೊಂಡು ಪಂದ್ ಬುಂಡ ಅವ್ಲ ಎಲ್ಲ ಕಾಂಡೆ ಲಕ್ಕನಗ ಕರೆಕ್ಟ್ ಅವು ಅವು ಬುಂಡ ಬೊಕ ಒಂಚೂರು ಆಯಾಸ ಆತುಜಿ. ಆತ್ ಪೊರ್ಲುದ ಅಪ್ಪೆನ ಮೆರವಣಿಗೆ, ಅಪ್ಪೆನ ಒಂಜಿ ಆತ್ ಒಂಜಿ ಆಧಾರ ಉಂಡು. ಏತ್ ಜನ ಒಂಜಿ ಮೆರವಣಿಗೆದ ಪಿರವುಡು ಇತ್ತೆರಿಂದ್ ಪಂಡ ಸಾಧ್ಯನೇ ಇಜ್ಜಿ, ನಿಕುಲು ತೂವನನೆ ಗೊತ್ತಿಪ್ಪು. ಒಂಜಿ ರಡ್ಡ್ ಸಾವಿರ ಜನ ಚಿಲ್ಲರಿ ಉಪ್ಪೆರ್, ಆತ್ ಒಂಜಿ ರಡ್ಡ್ ಸಾವಿರ ಜಾಸ್ತಿ ಉಪ್ಪೆರಿಂದ್ ಆಪುಂಡು. ಒಂಜಿ ಏತ್ ಒಂಜಿ ರಡ್ಡ್ ಮೂಜಿ ಕಿಲೋಮೀಟರ್ ದೂರಲ ಜನಕುಲೆ ಆತಲ ಒಂಜಿ ಜನತ ಒಂಜಿ ಮೆರವಣಿಗೆದ ಪಿರವುಡು ಬತ್ತಿತ್ತೆರ್.
ಅಂಚ ನನ ಕಟ್ಟೆಗ್ ಬತ್ತುದು ಒಂತೆ ಪೊರ್ತು ಒಂಜಿ ರಡ್ಡ್ ಮೂಜಿ ಗಂಟೆ ಉಂತುವೆರ್. ಐಡ್ ಬೊಕ್ಕ ಪಿದಡ್ವೆರ್ ಅಪ್ಪೆ ಮಾರಿಗುಡಿಕ್ ಪೋದು ಗದ್ದಿಗೆಡ್ ಕುಲ್ಲುವೆರ್. ಅಂಚ ಒಂಚೂರು ಲೈಟ್ ಶೀತ ಪೂರ ಆಂಡ್ ಏನಕ್ಕೆ ಪಂಡ ದೊಂಬು ಪೋದು ಬತ್ತನ ಅಂಚನೆ. ಬೊಕ್ಕ ವೀಡಿಯೋ ಕಂಟಿನ್ಯೂ ಮಲ್ಪೆ ನಿಗಲೆಗ್. ಸಾನ್ನಿಧ್ಯ ಬುಡ್ದು ಪೋತ ಸಾನ್ನಿಧ್ಯದಲ್ಲಿ ಮೂಲು. ಒಂಜಿ ದಾದಪ್ಪ ಎಂಕ್ ಬನ್ನಗ ವಾ ಜೋಕುಲಾಂಡಲ ಪೋನಗ ಕೇನುಜ ಯಾನ್ಲ ಬರ್ಪೆ ಪಂದ್ ಆಂಡ ಆಲ್ ದಾಲ ರಗಳೆನೆ ಇಜ್ಜಿ. ಎಂಕುಲು ಬರ್ನ ಮುಟ್ಟ ಮನೀ ಪಂದ್ ಅವ್ಲು ಟೀಚರ್ನಗಲ್ಲ ಇಲ್ಲುಂಡು ಮೂಲು ಅವ್ಲು ಕುಲ್ಲೊಂದಿತ್ತೊಲು. ಅಂಚ ಎಂಕಲೆಗ್ಲ ಲಾಯ್ಕ್ ಆಂಡ್. ದುವಿನ ಗಾಡಿಡ್ ಕುಲ್ಲದಿತ್ತೆರ್. ಅಂಚ ದುವಿಗ್ ಅವ್ಲು ನಿದ್ರೆಲ ಆಂಡ್ ಪೂರಲ ಆಂಡ್. ಅಂಚ ಒಂಚೂರು ಲಾಯ್ಕ್ ಆಂಡ್. ಅಂಚ ವೀಡಿಯೋ ಎಲ್ಲ ಕಂಟಿನ್ಯೂ ಮಲ್ಪು ಬೊಕ್ಕ.
ಪಾಡಿನಂಚಿನ ರಂಗಸ್ಥಳಡು ಶೋಭಾಯಾತ್ರೆ ಪಿದಡ್ನ ಕೂಡಲೇ ಕಜೆ ಶ್ರೀ ಮಹಮ್ಮಾಯಮ್ಮನ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಕಜೆ ಶ್ರೀ ಮಹಮ್ಮಾಯಮ್ಮನ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಕಜೆ ಶ್ರೀ ಮಹಮ್ಮಾಯಮ್ಮನ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಕಜೆ ಗೋವಿಂದ ಗೋವಿಂದ. ಕಜೆ ಶ್ರೀ ಪಾದಾರವಿಂದಕ್ಕೆ ಗೋವಿಂದ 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 ಗೋವಿಂದ. ಕಜೆ ಶ್ರೀ ಮಹಮ್ಮಾಯಮ್ಮನ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಕಜೆ ಶ್ರೀ ಮಹಮ್ಮಾಯಮ್ಮನ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಕಜೆ ಶ್ರೀ ಮಹಮ್ಮಾಯಮ್ಮನ.
ಅಂಚನೆ ಈ ಒಂಜಿ ಅಪ್ಪೆನ ಕಜೆ ಮಹಮ್ಮಾಯಿ ಅಮ್ಮನ ಪೊರ್ಲುದ ಮಾರಿಪೂಜೆ ಬ್ರಹ್ಮಕಲಶ ಮಾತಲ ಒಂಜಿ ವಾ ನಿರ್ವಿಘ್ನದಾಂತೆಲ ಅಪ್ಪೆ ನಡಪದಿಯೆರ್ ಕೊರಿಯೆರ್. ಅಂಚನೆ ವೀಡಿಯೊ ತೂಯಿನ ಮಾತೆರೆಗ್ಲ ಕಜೆ ಶ್ರೀ ಮಹಮ್ಮಾಯಿ ಅಮ್ಮ ಮಾತೆರೆಗ್ಲ ಎಡ್ಡೆ ಮಲ್ಪಡ್. ಏನೆಕ್ ಪನ್ನಗ ವೀಡಿಯೋ ಮಲ್ತಿನಲೆಗ್ಲ ಅಂಚನೆ ತೂಯಿನ ಅಲೆ ತೂಯಿನಗಲೆಗ್ಲ ಆತೆ ಅಪ್ಪೆ ಪ್ರತಿಫಲ ಕೊರ್ಪೆರ್. ಅಂಚನೆ ಮಾತೆರೆಗ್ಲ ಎಡ್ಡೆ ಮಲ್ಪಡ್. ಅಂಚನೆ ವೀಡಿಯೊ ತೂಯಿನ ಮಾತೆರೆಗ್ಲ thank you. ಅಂಚನೆ ವೀಡಿಯೋಗು ಇಂಚನೆ ಸಪೋರ್ಟ್ ಮಲ್ಪುಲೆ. ಅಂಚನೆ ವೀಡಿಯೋಗು ಲೈಕ್ ಕೊರ್ಲೆ, ಆಯ್ನಾತ್ ಜನಕ್ ಶೇರ್ ಮಲ್ಪುಲೆ, ಅಂಚನೆ ಕಮೆಂಟ್ ಮಲ್ಪುಲೆ ಅಪ್ಪೆ ಶ್ರೀ ಮಹಮ್ಮಾಯಿ ಅಮ್ಮ ಇಂದು. ಅಂಚನೆ ಈ ಒಂಜಿ ವೀಡಿಯೋ ಇಡೆಗ್ ಎಂಡ್ ಮಲ್ತೊಂದುಲ್ಲೆ. ನನ್ನ ನೆಕ್ಸ್ಟ್ ವೀಡಿಯೋ ದೊಟ್ಟು ತಿಕ್ಕುವೆ. ಅದ ಮುಟ್ಟ ಮಾತೆರೆಗ್ಲ ಟೇಕ್ ಕೇರ್, ಬಾಯ್ ಬಾಯ್.